Drone prathap ಈ ರೀತಿ ಹೆಲ್ಪನ್ನು ಮಾಡ್ತಾರೆ ಅಂತ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದ್ರೆ ಕಾಣೆಯಾಗಿದ್ದಂಥ ಪ್ರತಾಪ್ ಇದೀಗ ಒಂದು ಅಜ್ಜಿ ಮನೆಗೆ ಹೋಗ್ತಾರೆ. ಹುಟ್ಟುಹಬ್ಬದ ದಿವಸ ಆಪರೇಷನ್ ಮಾಡ್ತೀನಿ ಅಂತ ಮಾತನ್ನ ಕೊಟ್ಟಿರ್ತಾರೆ. ಆ ಒಂದು ವಿಡಿಯೋನ ಈಗ ಸ್ವಲ್ಪ ತಡವಾಗಿ ಹಾಕೊಂಡಿದ್ದಾರೆ. ಸೊ ಈಗ ಒಂದು ಅಜ್ಜಿಗೆ ಆಪರೇಷನ್ ಈ ಆಪರೇಷನ್ ಅನ್ನ ಮಾಡಿಸ್ತಾರೆ. ಸೊ ಒಂದು ಅಜ್ಜಿ ನೋಡ್ತಾ ಇರಬಹುದು, ಆಶೀರ್ವಾದ ಮಾಡ್ತಾರೆ, ತುಂಬಾನೇ ಖುಷಿ ಪಡ್ತಾರೆ. ಎಸ್ ಹೌದು, ಡ್ರೋನ್ ಪ್ರತಾಪ್ ಅವರೇ ಸ್ವತಃ ನಿಂತು ಅವರ ಒಂದು ಸ್ವತಃ ಹಣದಿಂದನೇ ಒಂದು ಆಪರೇಷನ್ ಅನ್ನ ಮಾಡಿಸಿರ್ತಾರೆ. ಕಣ್ಣಿನ ಚಿಕಿತ್ಸೆಗೆ ಒಂದು ದುಡ್ಡನ್ನ ಸಹ ಕೊಟ್ಟಿರ್ತಾರೆ. ಒಟ್ಟಿನಲ್ಲಿ ಒಂದು ಉಚಿತವಾದಂತಹ ಕಣ್ಣಿನ ಚಿಕಿತ್ಸೆ ಅಜ್ಜಿಗೆ ಮಾಡಿಸ್ಕೊಡ್ತಾರೆ. ಜೊತೆಗೆ ಬಹಳಷ್ಟು ರೀತಿಯಲ್ಲಿ ಒಂದು ಮೆಚ್ಚುಗೆಯ ಮಾತು ಅಜ್ಜಿ ಕೂಡ ತಿಳಿಸ್ತಾರೆ. ಜನರಿಗೆ ಪ್ರತಾಪ್ ಅವರು ಅಂದ್ರೆ ಇಷ್ಟ, ಅವ್ರು ಮಾಡ್ತಿರುವಂತ ಕೆಲಸ ಅಂದ್ರೆ ಇಷ್ಟ. ಸದ್ಯಕ್ಕೆ ಪ್ರತಾಪ್ ಎಲ್ಲ ಕಡೆ ಮಿಂಚ್ತಾ ಇದ್ದಾರೆ. ತುಂಬಾ ದಿವಸಗಳ ಬಳಿಕ ವಿಡಿಯೋನ ಶೇರ್ ಮಾಡ್ಕೋತಾರೆ. ಇದರಲ್ಲಿ ತುಂಬಾ ಚೆನ್ನಾಗಿ ಒಂದು ಅಜ್ಜಿ ಪ್ರತಾಪ್ನ ಹೊಗಳ್ತಾರೆ. ಒಂದು ಸಾಕಷ್ಟು ಹೆಲ್ಪನ್ನ ಮಾಡಿದ್ದಾರೆ ಪ್ರತಾಪ್ ಅವರು. ಕಣ್ಣಿನ ಒಂದು ಚಿಕಿತ್ಸೆ ಮಾಡಿಸಿದ್ದಾರೆ. ಬಹುಶಃ ಒಂದು ಕಣ್ಣಿನ ಚಿಕಿತ್ಸೆ ಮಾಡಿಸ್ಬೇಕು ಅಂದ್ರೆ ಅಜ್ಜಿ ಕೈಲ್ಗಂತೂ ಖಂಡಿತ ಸಾಧ್ಯ ಆಗ್ತದೆ. ಯಾಕೆಂದ್ರೆ ಅವರು ತುಂಬಾನೇ ಬಡವರು, ಚಿಕ್ಕ ಪುಟ್ಟ ಒಂದು ಮನೆಯಲ್ಲಿರೋದು, ಅದು ಕೂಡ ಒಂದು ಸೋರ್ತಾ ಇದೆ. ಆ ರೀತಿ ಒಂದು ಪರಿಸ್ಥಿತಿ. ಒಂದು ಆಪರೇಷನ್ಗೆ ಏನಿಲ್ಲ ಅಂದ್ರೂ ಒಂದು ಮೂವತ್ತು ಸಾವಿರದ ತನಕ ಆಗಿರ್ಬೋದು. ಸೊ ಅಷ್ಟೊಂದು ಖರ್ಚಾಗಿರುವುದನ್ನೆಲ್ಲ ಪ್ರತಾಪ್ ಅವರೇ ಹಾಕೊಂಡು ಸ್ವಂತ ಹಣದಲ್ಲಿ ಒಂದು ಅಜ್ಜಿಗೆ ಒಂದು ಚಿಕಿತ್ಸೆಯನ್ನು ಕೂಡ ಮಾಡಿಸಿದ್ದಾರೆ. ನಂತರ ಮನೆಗೆ ಬರ್ತಾರೆ, ಅವರಿಗೆ ಸನ್ಮಾನ ಮಾಡ್ತಾರೆ, ಬಹಳಷ್ಟು ರೀತಿಯಲ್ಲಿ ಮುದ್ದಾಡ್ತಾರೆ. ನನಗೆ ಒಂದು ಮೊಮ್ಮಗ ಆಯ್ತು, ಆದರೆ ಇನ್ನೊಬ್ಬ ಮೊಮ್ಮಗ, ಎರಡನೇ ಮೊಮ್ಮಗ ನೀನೇನೆ ಡ್ರೋನ್ ಪ್ರತಾಪ್, ಹಾಗೆ ಹೇಗೆ ಅಂತ ತುಂಬ ಚೆನ್ನಾಗಿ ಮಾತನಾಡಿಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗುತ್ತೆ ಒಂದು ಅದ್ಭುತ ವಿಡಿಯೋನ ಸಹ ನೋಡಿ.